ಏ, ಇಲ್ಲಿ ಬಸಲಿ, ಇಲ್ಲಿ ಬಸಲಿ. ಚರ ಬಾಯ್ ಕಡಿಕೆ. ಗ್ಯಾಪ್ ಇರತ್ತಕ್ ಮುಚ್ಕೊಳಕ್ ಬರ್ಕಿಲ್ಲ ಕೊಡ. ಅಕ್ಕ ಫೋಸ್ ಕೊಡದ. ಅವೇನು ಮುಚ್ಕೊತಾವಳೆ ಸಾಲಿ.
ಮುಚ್ಕಕ ಹೋಗಿ.
ಅವಳೇ ಮುಚ್ಕೊತಾ ಇರೋದು ಅಲ್ಲಿ ನೋಡಲಿ.
ಸಾಕು ಆತಾಗಿ ನಾನು ಹೊಂಟೋಗ್ತೀನಿ ತಿರ್ಕಂದಿ.
ಓಕೆ ಫ್ಯಾಮ್, ಫೈನಲಿ ಇವಾಗ ನಾವು ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಡೈಲಿ ವ್ಲಾಗ್ನ ನಾನಿವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ರೆಡಿಯಾಗಿದ್ದೀನಿ. ಎಲ್ಲಿಗೆ ಹೋಗ್ತಿದ್ದೀವಪ್ಪ ಅಂತ ಅಂದರೆ ಸ್ವಲ್ಪ ಶಾಪಿಂಗ್ ಇತ್ತು. ನಾನು ಶಾಪಿಂಗ್ ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಅಕ್ಕ, ತಂಗಿ ಮತ್ತು ಮಗಳದು ಶಾಪಿಂಗ್ ಇತ್ತು. ನನ್ನ ಶಾಪಿಂಗ್ ವ್ಲಾಗ್ಗಳನ್ನ ಈಗ ರೆಗ್ಯುಲರ್ ಆಗಿ ನೋಡಿದ್ದೀರಾ, ನೋಡಿರೋರಿಗೆ, ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ. ರೀಸೆಂಟಾಗಿ ಈಗಷ್ಟೇ ಒಂದು 2-3 ಸಾರಿನೇ ಹೋಗಿ ಹಸ್ಬೆಂಡು ನನಗೆ ಶಾಪಿಂಗ್ನ ಮಾಡಿಸಿದ್ದಾರೆ. ಹಂಗಾಗಿ ನಂದು ಶಾಪಿಂಗ್ ಏನು ಮಾಡೋಂಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, after long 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 time ಅಂತಲೇ ಹೇಳ್ಬೋದು. ನಾನು, ಅಕ್ಕ ಮತ್ತು ನನ್ನ ತಂಗಿ, ಮಗಳು ಎಲ್ಲರೂ ಒಟ್ಟಿಗೆ ಸಿಟಿ ಒಳಗಡೆಗೆ ಶಾಪಿಂಗ್ಗೆ ಹೋಗ್ತಾ ಇರೋದು. ತುಂಬ ಅಂದರೆ ತುಂಬ ಲಾಂಗ್ ಗ್ಯಾಪ್ ಆಗಿತ್ತು. ಲಾಸ್ಟು ಮೇ ಬಿ ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗಿಗೆ ಹೋಗಿದ್ದು ಅಂತ ಅನ್ಕೋತೀನಿ ನಾವೆಲ್ಲರೂ ಒಟ್ಟಿಗೆ. ಇನ್ನು ಅದನ್ನು ಬಿಟ್ಟರೆ ಸಪ್ರೇಟ್ ಸಪ್ರೇಟ್ ಏನು ಶಾಪ್ ಮಾಡ್ಕೋತಾ ಇದ್ವಿ. ಇವಾಗ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನೋಡೋಣ ಹೆಂಗಿರುತ್ತೆ, ಏನೇನೆಲ್ಲ ರೈಟ್ ಕಡಿಮೆ ಇರುತ್ತೆ, ಜಾಸ್ತಿ ಇರುತ್ತೆ, ಹಾಗೆ ಎಲ್ಲರೂ ಏನೇನೆಲ್ಲ ತೊಗೋತೀವಿ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಡೈಲಿ ವ್ಲಾಗ್ನ ಇವಾಗ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. Okay, ತಡ ಮಾಡೋದು ಬೇಡ, ಟೈಮ್ ಆಗೋಗಿದೆ ಆಲ್ರೆಡಿ. ಅಕ್ಕ ತಂಗಿ ಎಲ್ಲರೂ ಫೋನ್ ಮಾಡಿ ಫೋನ್ ಮಾಡಿ ಹೋಯ್ತಾ ಇದ್ದಾರೆ. ನಂದೇ ಸ್ವಲ್ಪ ಲೇಟು ಅಂತ ಹೇಳ್ಬೋದು. ಬೇಗ ಬೇಗ ಹೋಗೋಣ, ಮತ್ತು ಶಾಪಿಂಗಲ್ಲಿ ಸಿಗೋಣ. ಓಕೆ, ಫೈನಲಿ ಬಂದ್ವಿ. ಅಕ್ಕ ಸೀರೆ ನೋಡ್ತಾಳೆ, ಅವಳು ಶಾಲೆ ಇರೋದು. ನಮ್ಮ ತಂಗಿ ಡ್ರೆಸ್ ನೋಡ್ತಾವಳೆ, ನಮ್ಮ ಅಕ್ಕ ಸೀರೆ ನೋಡ್ತಾವಳೆ, ಅವಳು ಬ್ಲೌಸ್ಗಳು ನೋಡ್ತಾವಳೆ. ಏನು ನೋಡ್ತಾ ಇದೀಯ ಹಂಗೆ?
ಎಲ್ಲ 1000 ರೂಪಾಯಿ ಮೇಲೆ.
1,000 ರೂಪಾಯಿ ಮೇಲೆ ಚೆನ್ನಾಗಿರುವಂಗವೆ ಅಲ್ವಾ? ಆದರೆ ಮ್ಯಾಚಿಂಗ್ ಬ್ಲೌಸ್ಗಳು ಚೆನ್ನಾಗವೆ, ಬಟ್ ಎಲ್ಲ ಹೆವಿ ಹೆವಿ ಅನ್ನಿಸ್ತವೆ, ಗ್ರ್ಯಾಂಡಾಗಿ ತುಂಬ ಓವರ್ ಆಗವೆ.
ಆಯ್ತಕ್ಕ, ಫೋಟೋ ತಗೊಂಡಿದ್ಯಾ? ಸ್ಕ್ರೀನ್ ಶಾಟ್ ಬೇರೆ ಎತ್ಕೊ ಬಂದವಳೆ ಫ್ರೆಂಡ್ಸ್ ನಮ್ಮ ಅಕ್ಕ. ಅದೇ ಥರದ ಸ್ಯಾರಿ ಸೆಲೆಕ್ಟ್ ಮಾಡಕ್ಕೆ ಹುಡುಕ್ತಾವಳೆ.
ಈ ಥರ ಇಲ್ವಾ?
ಇಲ್ವಾ?
ಚೆನ್ನಾಗೈತಲ್ವಾ?
ಹ್ಞೂ, ಚೆನ್ನಾಗೈತೆ.
ಈ ಥರ ಇದೆಯಾ? ಅಲ್ಲ, ಆನ್ಲೈನಲ್ಲಿ ಕೇಳಿ ಮೇಡಮ್ ಒಂದ್ಸಲ.
ಆನ್ಲೈನ್ ಬೇರೆ, ಆಫ್ಲೈನ್ ಬೇರೆ. ಎಲ್ಲ ಆನ್ಲೈನ್ ಶಾಪಿಗೆ ಸ್ಟಾರ್ಟ್ ಮಾಡಿಬಿಟ್ರು ಅಲ್ವಾ? ಕಾಸ್ಟ್ಲಿಯೆಸ್ಟ್ ಬ್ಲೌಸ್ಗಳು ಕಣಂತ. ಇದ್ಯಾವುದೋ 520 ಹಾಕೋರೆ ನೋಡು. ಇದು 520, ಚೆನ್ನಾಗಿಲ್ಲ ಬ್ಲೌಸು. 790, ಇಲ್ಲಿ 520, 520, 520. ಬಾ, ತಗತೀಯಾ? ಚಾರು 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 ಬ್ಲೌಸ್ಗಳು ಅವೆಲ್ಲ ತಾನೇ? ವಾ, ಈ ಸೀರೆ ಚೆನ್ನಾಗೈತೆ ನೋಡೋದು ಕೆಳಗಡೆ ಅದು. ಹಾಂ, ಅಡಿ. ಸಾರಿ ಫ್ಯಾಮಿಲಿ, ಯಾವುದು ಸೆಲೆಕ್ಟ್ ಆಗಲಿಲ್ಲ. ನೆಕ್ಸ್ಟ್ ಶಾಪಿಗೆ ಶಿಫ್ಟ್ ಆಗ್ತಾ ಇದ್ದೀವಿ. ನೆಕ್ಸ್ಟ್ ಯಾವ ಶಾಪಿಗೆ ಹೋಗೋದು? ಹಾಂ,
ಇವರೇ ಅಲ್ಲಿಗೆ ಕರ್ಕೊಂಡು.
ಎಲ್ಲಿಗೆ? ಹಾಸುಮಂಗಲಿಗೆ.
ಇದು
ಯಾವುದು?
ಅಲ್ಲಿಗೆ ಹೋದ್ರೆ ಸಂಜೆ.
ಹಾಂ, ನೋಡಕ್ ಹೋದ್ಲು. ಜೀನ್ಸ್ ಸೆಲೆಕ್ಷನ್ ನಡೀತಾ ಇದೆ. ನನ್ನ ಮಗಳು ಟ್ರಯಲ್ಗೆ ಹೋಗೋಳೆ.
ನನ್ನ ಸೈಜ್.
ಅವಳ ಸೈಜು ಬ್ಲ್ಯಾಕ್ ಕಲರಲ್ಲಿ ಬೇಕಂತೆ ಜೀನ್ಸ್. 32, ನನಗೆ 36.
ಓಕೆ ಅಲ್ವಾ? ಈ ಥರ ಪಾಕೆಟ್.
ಪಾಕೆಟಲ್ಲಿ ಅವಳು ಈಗೇನೋ ಅವಳು ತಗೊಬಿಡ್ತಿಲ್ಲ, ಸುಮ್ಮನಿರು.
ಅವ್ರು ಏನು ಅನ್ಕೋಬೇಕು.
ಫೈನಲಿ ತಕ್ಕ ಮಟ್ಟಕ್ಕೆ shopping ಮುಗೀತು ಅಂತಲೇ ಹೇಳ್ಬೋದು. ಆವಾಗಲೇ ಮುಗ್ದೋಗಿತ್ತು ಹಾಫ್ ಆನ್ ಅವರ್ಗೂ ಮುಂಚೆನೇ. ನನ್ನ ತಂಗಿ ರಾಣಿದ್ಕೆ ಸುತ್ತಿ ಸುತ್ತಿ ನನ್ನ ಮಗಳದಕ್ಕೂ ಅಷ್ಟಾಗಲಿಲ್ಲ. ನನ್ನ ಮಗಳು ಪಾಪಚ್ಚೆ ಒಂದೇ ಒಂದು ಶಾಪಲ್ಲಿ ಎಲ್ಲ ಶಾಪ್ ಮಾಡ್ಕೊಬಿಟ್ಲು. ಕೊಡಕ.
ನನ್ನ ತಂಗಿ ರಾಣಿದೇನೆ ತುಂಬ ಅಂದರೆ ತುಂಬ ಲೇಟ್ ಆಯಿತು. ಎಷ್ಟು ಅಂಗಡಿ ಸುತ್ತದೆ?
1 3.
ಆಹಾ, ತಲೆ ಮೇಲೆ ಹೊಡಿತೀನಿ ಸುಳ್ಳು ಹೇಳಿದ್ರೆ.
ಅಷ್ಟೇ ತಗೋ, ಅಷ್ಟೇ.
ಎಷ್ಟು ಅಂಗಡಿ ಸುತ್ತೋಳೆ ಅಂತ ಲೆಕ್ಕ ಹಾಕೋಕ್ಕಾಗಲ್ಲ. ಮಿನಿಮಮ್ ಅಂದರೆ ಒಂದು 6 ಅಂಗಡಿನಾದ್ರೂ ಸುತ್ತೋಳೆ. ಕ್ರಾಪ್ ಟಾಪ್ ಅವಳು ಕೇಳಿದಂಥ ಕ್ರಾಪ್ ಟಾಪ್, ಕ್ರಾಪ್ ಟಾಪೇ. ಸದ್ಯಕ್ಕೆ ಶಾಪಿಂಗ್ ಈ ರೀತಿನಲ್ಲಿ ಮುಗೀತು ಅಂತಾನೆ ಹೇಳ್ಬೋದು. ಪಾಪಚ್ಚೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹೊಸಿ ಬರ್ತಾ ಮುಗೀತು ಅಂತಾನೆ ಹೇಳ್ಬೋದು. ಇವಾಗ ಫೈನಲಿ ಮಾರ್ಕೆಟ್ ಹತ್ರ ಬಂದು ಬಂಗಾರಪೇಟೆ ಮಸಾಲೆ ಪುರಿ ಪಾನಿಪುರಿ ತಿನ್ನಲಿಲ್ಲ ಅಂತಂದರೆ ಹೆಂಗೆ? ಮಸಾಲೆ ಪುರಿ ತಿಂತಾ ಇದ್ದೀವಿ. ಯಾಕವ ಮಾರ್ಕೆಟಲ್ಲಿ ಬಂಗಾರಪೇಟೆ ಚಾಟ್ ಸೆಂಟರಲ್ಲಿ ಮಸಾಲೆ ಪುರಿ ಪಾನಿಪುರಿ ಅಂತೂ ಅಸ್ಸಮಾಗಿ ಬರುತ್ತೆ. ಯಾರಾದರೂ ಮಿಸ್ ಮಾಡ್ಕೊಂಡಿರೋರಿದ್ರೆ ಮಿಸ್ ಮಾಡದೆ ಒಂದು ಸಾರಿ ಬಂದು ಟೇಸ್ಟ್ ಮಾಡಿ. ಓಕೆ ಫ್ಯಾಮ್, ಇವಾಗ ಫೈನಲಿ ನಾವು ಮನೆಗೆ ಬಂದಿದ್ದೀವಿ.
ಅಕ್ಕೋ ಇಲ್ಲ, ಈ ಕಡೆ ನಾಡ ಕುತ್ಕೊಳ್ಳಿ.
ನನಗೆ ಹಾಕ್ಬೇಕು ಏನು ಐಕಿಲ್ಲ.
ಈಗ ಮಾಡಿದ್ದೀನಿ.
ನೀನು ಆಟಕ್ಕೆ ನನ್ನ ಮಗ್ಳ ಕೈಲಿ ವೀಡಿಯೋ ಮಾಡ್ಸೋದಕ್ಕೆ ನಂಗೆ ಸಾಕಾಗೋಯ್ತದೆ ಫ್ಯಾಮ್. ಮನೆಗೆ ಬಂದ್ವಿ. ಇವಾಗ ನಾವಿದ್ದೀವಿ ನಮ್ಮ ತಂಗಿ ಮನೆಯಲ್ಲಿ. ಅವಳ ಮನೆ ಹತ್ರ ಗಾಡಿ ಹತ್ಬಿಟ್ಟು ಹೋಗಿದ್ವಿ, ಗಾಡಿ ತಗೊಂಡು ಹೋಗ್ಬೇಕು ಇವಾಗ. ಸದ್ಯಕ್ಕೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಏನೇನೆಲ್ಲ ಶಾಪ್ ಮಾಡಿದೀವಿ ಅಂತ ತೋರಿಸುವಷ್ಟು ಕ್ಯೂರಿಯಾಸಿಟಿನ ಇರ್ಸಲ್ಲ. ಇವಾಗ ಏನೇನು ತಗೊಬಂದಿದ್ದೀವಿ ಅಂತ ಫಟಾಫಟ್ ಅಂತ ತೋರಿಸ್ಬಿಟ್ಟು ನಮ್ಮ ಮನೆಗೆ ಹೋಗ್ತೀವಿ.
ಅಪ್ ಮಾಡಿ ಒಂದು ನಿಮಿಷ ಆಟ.
ನಾವು ವಿಡಿಯೋ ಮುಗ್ಸೋ ತನಕ ಸ್ವಲ್ಪ ಸೈಲೆಂಟ್ ಆಗಿದ್ರೆ ನಿಮ್ಗೂ ಒಳ್ಳೇದು ನಮ್ಗೂ ಒಳ್ಳೇದು. ನಾವು ಬೇಗ ಬೇಗ ಮನೆಗೆ ಹೋಗ್ಬೇಕು. ಅದಕ್ಕೆ ನಾನಿವಾಗ ಮೊದಲನೇದಾಗಿ ತೋರಿಸ್ತಾ ಇರೋಂಥದ್ದು ನನ್ನ ಮಗಳು ತಗೊಂಡಿರುವಂಥ ಬಟ್ಟೆಗಳು. ಅವಳೇನು ತಗೊಂಡಿಲ್ಲ, ಫೋನ್ ನೋಡು ಕೆಳಗೆ ಬೀಳಿಸ್ಬಿಡುವೆ ಈಗ ನಿಂದ. ಅವಳೇನು ತಗೊಂಡಿಲ್ಲಕ್ಕ, ಜಸ್ಟ್ ಒಂದು 4 ಜೀನ್ ಪ್ಯಾಂಟ್ಗಳನ್ನ ತಗೊಂಡವಳೆ ಅಷ್ಟೇ.
ಕಾಫಿ ಇಡೋಣ.
ಸುಮ್ಮನೆ ಸಿಂಪಲ್ ಆಗಿ ತೋರಿಸ್ತೀನಿ. ಕಲರು ಡಿಸೈನ್ ಎಲ್ಲ ಹತ್ರದಿಂದ ತಂದು ತಂದು ತೋರಿಸುವಷ್ಟು ಟೈಮ್ ಇಲ್ಲ, ಬೇಗ ಬೇಗ ಮುಗ್ದೋಗ್ಬೇಕು. ಹಂಗಾಗಿ ಇದೊಂದು ಪ್ಯಾಂಟು ಮತ್ತು ಬ್ಲ್ಯಾಕ್ ಕಲರ್ದೊಂದು ಪ್ಯಾಂಟು ಚೆನ್ನಾಗೈತೆ. ನಮಗೇನು ಅಷ್ಟು ಇಷ್ಟ ಆಗಲಿಲ್ಲ, ಅವಳು ನನಗೆ ತುಂಬ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ತಗೊಂಡ್ಲು.
ನನ್ನ ಸೀರೆ ತರ ತಗೋಯ್ತೀನಿ. ಇಲ್ಲ ಇಲ್ಲ. ಅಲ್ಲ ಅಂಕಲ್, ಈ ಸೀರೆಗಳು ಇಲ್ಲೇ ಮಡಿಕತ್ತ ಕೊಡೋದೇ ಕೊಡು.
ಆಮೇಲೆ ಇದೊಂದು ಪ್ಯಾಂಟು, ಇದು ನಮ್ಮ ಅಕ್ಕಂಗೆ ತುಂಬ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ತಗೊಂಡ್ಲು.
ನೆಕ್ಸ್ಟ್ ವಾರ ಬರ್ತಾರೆ. ನಿಂದವತ್ತು ಇಲ್ಲೇ ಇಟ್ಟೆ, ನೀನು ಹತ್ಕೋಗಿದ್ಯಾ?
ಮತ್ತು ಇದೊಂದು ಪ್ಯಾಂಟ್, ಇದು ನನಗೆ ತುಂಬ ಇಷ್ಟ ಆಯಿತು, ಚೆನ್ನಾಗೈತೆ ಪ್ಯಾಂಟ್. ಎಲ್ಲನೂ ತುಂಬ ಚೆನ್ನಾಗೈತೆ. ನನ್ನ ಮಗಳೇ ತಗೊಂಡು ತುಂಬ ಚೆನ್ನಾಗಿ
ನನ್ಗೆ ಎರಡು ಕೊಟ್ಟೋಯ್ತಾಳೆ, ಅವ್ರ ಮಮ್ಮಿಗೆ ಎರಡು ಕೊಡ್ತಾಳೆ, ನನಗೆ.
ತಗೊಂಡಿರೋ 4 ಪ್ಯಾಂಟು, ಅವಳಿಗೆರಡು ನನ್ಗೆರಡು.
ಇರಕ್ಕ ಕೊಡ್ತೀನಿ, ಅಲ್ಲೇ ಇರು.
ಆಮೇಲೆ ಇದೊಂದು ಸಾರಿ, ಇದು ನನ್ನ ತಂಗಿದು, ಚೆನ್ನಾಗೈತೆ. ಕಲರ್ ಕಾಂಬಿನೇಷನ್ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ? ನೋಡಿ, ಇಷ್ಟೇ ಇಷ್ಟೇ ತೋರಿಸೋದು. ಈ ರೀತಿನಲ್ಲಿ ಸ್ಯಾರಿ ಪೂರ್ತಿ ಬಂದೈತೆ.
ಸಖತ್ತಾಗಿ ಕಾಣಿಸ್ತಿದೆ. ಕಾಣಿಸ್ತೈತಾ ಫೋನಲ್ಲಿ ನೀಟಾಗಿ? ಇಷ್ಟೇ ಬೇಗ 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 ತೋರಿಸ್ಬಿಟ್ಟು ಮನೆಗೆ ಹೋಗ್ಬೇಕು. ನನ್ನ ಚಿಕ್ಕ ಮಗ, ನನ್ನ ತಂಗಿ ಮಕ್ಕಳು ಎಲ್ಲ ಮನೇಲಿ ನಮ್ಮ ಪತಿ ದೇವ್ರಿಗೆ ರೋದನೆ ಕೊಡ್ತಾವೆ. ಅವರು ಫೋನ್ ಮೇಲೆ ಫೋನ್ ಮಾಡ್ತಾವ್ರೆ. ಎಷ್ಟು ಬೇಗ ಸಾಧ್ಯ ಅಷ್ಟು ಬೇಗ ನಾವು ಮನೆಗಳಿಗೆ ಹೋಗ್ಬೇಕು. ವೇಲ್ ಕೊಟ್ಟವ್ರೆ ಈ ಸಲ, ಪರವಾಗಿಲ್ಲ.
ಹ್ಮ್.
ಏ
ಅದ್ನೇನು ಆಗ್ತಿಲ್ಲ, ಹಾಕು.
ಹ್ಞೂ, ಹಾಕೋತೀನಿ, ಇರ್ತಾವಕ್ಕೆಲ್ಲ ಹಾಕೋತೀನಿ ನಾನು.
ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಒಂದು ಸೈಡು. ಇದು ಬಂದು ನನ್ನ ತಂಗಿ ತಗೊಂಡಿರುವಂಥ ಕ್ರಾಪ್ ಟಾಪು. ಇದಕ್ಕೋಸ್ಕರನೇ ಮಿನಿಮಮ್ 1-1.5 ಗಂಟೆ ಟೈಮ್ ಸುತ್ತಿರೋದವಳು. ಒಂದು ಅಂಗಡಿ ಅಲ್ಲ, ಎರಡು ಅಂಗಡಿ ಅಲ್ಲ, ಇದು ಬೇಕು ಅಂತ. ಇದಕ್ಕೆ ಬಂದು ಈ ರೀತಿ ಬ್ಲೌಸ್ ಬಂದಿದೆ. ಫುಲ್ಲು ವೆಲ್ವೆಟಲ್ಲಿ ಐತೆ. ಚೆನ್ನಾಗಿ ಕಲರ್ ಕಾಂಬಿನೇಷನ್ ಚೆನ್ನಾಗೈತೆ, ಎರಡಕ್ಕೂ ಮ್ಯಾಚ್ ಆಗುತ್ತೆ. ಈ ದುಪ್ಪಟ್ಟ ಏನು ತೆಗೆದು ತೋರಿಸಲ್ಲ, ಆಯಿತಾ? ಬ್ಲೌಸ್ ಕಲರ್ದು ಬಾರ್ಡ್ರು ಬಂದೈತೆ. ಇನ್ನು ಪೂರ್ತಿ ಲಂಗದ ಕಲರಲ್ಲಿ ದುಪ್ಪಟ್ಟ ಇರುವಂಥದ್ದು.
ಹಾಂ,
ಟಾಪು ಸ್ಕರ್ಟು ಅಂದನೆ ಲಂಗ ರವಿಕೆ.
ಕ್ರಾಪ್ ಟಾಪ್.
ನಾವು ಹಂಗೇನೆ ಹೇಳೋದು, ನಮ್ಮ ಫ್ಯಾಮ್ಗೆ ಅರ್ಥ ಆಯ್ತದೆ. ಕ್ರಾಪ್ ಟಾಪ್ ಓಕೆನಾ? ಹ್ಞೂ, ಟಾಪ್ ಆ್ಯಂಡ್ ಸ್ಕರ್ಟು ಓಕೆನಾ?
ಲಂಗ ಅಂತೆ ರವಿಕೆ ಅಂತೆ.
ಡನ್. ಅದಾದಮೇಲೆ ಏನಪ್ಪ, ಕೈಗೂ ಸಿಗಿಕ್ಕಿಲ್ಲ ಏನುವೆ. ಬೇಗ ಬೇಗ ಅಕ್ಕ ತಗೊಂಡಿರೋದು ಇದೊಂದು ಸ್ಯಾರಿ. ಗಿಫ್ಟ್ ಕೊಡೋಕ್ಕೆ ಅಂತ ತಗೊಂಡವಳೆ ಇದನ್ನು. ಯಾರಿಗೆ ಅಂತ ಏನು ಹೇಳಲ್ಲ, ಗಿಫ್ಟ್ ಕೊಡೋಕ್ಕೆ ಅಂತ ತಗೊಂಡಿರೋದು ಗಿಫ್ಟ್ ಸ್ಯಾರಿ. ಗಿಫ್ಟ್ ಸ್ಯಾರಿ ತೋರಿಸ್ಬೇಕಷ್ಟು ತೋರಿಸ್ದೆ. ಚೆನ್ನಾಗೈತೆ ಕಲರ್ ಅದು.
ಅದು ನಮ್ಮ ಅಕ್ಕ ತಗೊಂಡಿರೋದು. ನಮಗೂ ನನಗೊಂದು, ನಮ್ಮ ಅಕ್ಕಂಗೊಂದು, ನಮ್ಮ ದೊಡ್ಡಕ್ಕ ನನಗೊಂದು, ಇಬ್ರು ತಂಗಿಗೊಂದೊಂದು ಅಂತ ತಗೊಂಡಿರೋದು.
ಅಕ್ಕ
ಒಬ್ರಿಗೆ ಯಾಕೆ ಗಿಫ್ಟ್ ಕೊಟ್ಬಿಟ್ಟು ಸುಮ್ಮನೆ ಆಗ್ಬೇಕು, ಇನ್ನೂ ಇಬ್ರಿಗೆ ಕೊಡ್ತಾನೆ.
ಇವಾಗ ಏನು ನಾನು ಮಾತಾಡಿ ತೋರಿಸ್ಲಾ ಬೇಡವಾ?
ಮಾತಾಡಾಯ್ತು.
ಇದು ಅಕ್ಕ ತಗೊಂಡಿರೋ ಸ್ಯಾರಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ.
ಕಲರ್ ಕಾಂಬಿನೇಷನ್ ಚೆನ್ನಾಗಿ,
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದೈತೆ ಅಂತ.
ಕ್ರೇಪ್ ಸಿಲ್ಕ್ ಅಂತ.
ಹೆಂಗೈತೆ? ಚೆನ್ನಾಗೈತೆ ಅಲ್ವಾ? ಪಲ್ಲು ಅಂತೂ ಸಖತ್ತಾಗಿ ತುಂಬ ಅಂದರೆ ತುಂಬ ಗ್ರ್ಯಾಂಡ್ ಲುಕ್ನ ಕೊಡುತ್ತೆ ಅಂತಲೇ ಹೇಳ್ಬೋದು. ಫುಲ್ಲು ಲೈನ್ಸ್ ಲೈನ್ಸಲ್ಲಿ ಗೋಲ್ಡ್ ಲೈನ್ಸಲ್ಲಿ ಬಂದೈತೆ. ತುಂಬ ಚೆನ್ನಾಗೈತೆ ಸೀರೆ.
Crepe silk.
ಹಿಂಗೆ ಮಾಡುತ್ತೀನಿ, ಆಮೇಲೆ ಮಡ್ಚ್ಕೊಳ್ಳೋದು ಅಕ್ಕ, ಟೈಮ್ ಆಯ್ತದೆ. ಬೇಜಾರು ಮಾಡ್ಕೋಬೇಡ, ನಮ್ಮ ಅಕ್ಕ ಕೋಪ ಮಾಡ್ಕೊಂಡ್ರೆ ನಮಗೆ ಭಯ ಆಯ್ತದೆ. ಇದನ್ನ ಜಾಸ್ತಿ ಓಪನ್ ಮಾಡಲ್ಲ, ದುರೈಸ್ಬೇಡ ಹಂಗೆ. ಆಮೇಲೆ
This is rare colour.
ಇದೊಂದು ಸಾರಿ.
ಅವೆಲ್ಲ ಹೇಳ್ಬೇಕು ನೀನು.
ಇವಾಗ ಅದನ್ನೆಲ್ಲ ಹೇಳೋಕ್ಕೆ ಟೈಮ್ ಇಲ್ಲ. ಇವಾಗ ತೋರಿಸಿದ್ರೆ ನೀಟಾಗಿ ಓಪನ್ ಮಾಡಿ ಕಲ್ಲರು, ಫ್ಲವರು, ಫ್ಲವರಿಗೆ ಬಂದಿರೋ ಕಲ್ಲರು, ಈ ಕಲರಲ್ಲಿ ಫ್ಲವರ್ ಎಲ್ಲನೂ ಹೇಳ್ಬೇಕು. ಹೇಳ್ತೀಯ ನೀನು? ವಿಡಿಯೋ ಮಾಡಿಬಿಟ್ಟು ನನಗೆ ಸೆಂಡ್ ಮಾಡ್ತೀಯಾ ಹೇಳು, ನಾನು ಮನೆಗೆ ಹೋಗಿರ್ತೀನಿ.
ಆಮೇಲೆ ಇದೊಂದು ಸ್ಯಾರಿ ತಗೊಂಡು, ಕಲರ್ ಕಾಂಬಿನೇಷನ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದೈತೆ. ಮತ್ತು ರೇರ್ ಕಲರು ಇದು, ಹಂಗಾಗಿ ನೋಡಿದ ತಕ್ಷಣ ಚೆನ್ನಾಗೈತೆ ತಗಾಕ ತಗಾಕ ಅಂತ ಅಂದು ತಗೊಂಡ್ಲು. ಹೇಳ್ತಾ ಇದ್ದೀವಿ, ನನಗೊಂದು ನನ್ನ ತಂಗಿಗೊಂದು ಕೊಟ್ಬಿಡು ಅತ್ತಗೆ ಅಂತ. ಏನು ಮಾಡ್ತಾಳೆ ನೋಡ್ಬೇಕು. ಬಾರಕ್ಕ ಮುಂದಕ್ಕೆ ಹೋಗ್ಲಿ, ಅಲ್ಲೇ ಕುತ್ಕೊಂಡಂಗೆ ಆಡ್ತೀಯಲ್ಲ.
ಆಹಾ, ಹೇಳ್ತಾ ಇದೀವಿ ನಾವು, ಆದ್ರೆ ಅವಳು ಕಿವಿ ಮ್ಯಾಕು ಹಾಕೊಳ್ಳಿಲ್ಲ.
ನಾವು ಹೇಳ್ತಲೇ ಇರ್ತೀವಿ.
ಕೇಳಿಸ್ಕೊಳ್ಳೋದು ಬೇಡ.
ನಾವೇ
ಅವಳು ಕಿವಿಗೂ ಹಾಕೊಳ್ಳಲ್ಲ ಅವಳು.
ಹ್ಞೂ, ನಮ್ಮ ಕರ್ತವ್ಯ ನಾವು ಹೇಳೋದು ಕೇಳೋದು.
ಹೇಳ್ಕೋಬೇಕು, ಹೇಳ್ಕೊತೀವಿ ಅಷ್ಟೇ.
ಅದಾದಮೇಲೆ ಒಂದಿಷ್ಟು ಮ್ಯಾಟ್ಗಳನ್ನ ತಗೊಂಡು, ಚೆನ್ನಾಗೈತೆ ಮ್ಯಾಟ್ಗಳು, ತುಂಬ ಇಷ್ಟ ಆಯಿತು.
ಚೆನ್ನಾಗಿದೆ.
ಅಲ್ವಾ? ನಾನು ಮತ್ತು ಅಕ್ಕ ಮ್ಯಾಟ್ಗಳನ್ನ ತಗೊಂಡಿರೋದು. ಇದು ನನಗೆ ಮತ್ತು ಇದೇನಕ್ಕ ಚೀಲದಂತಕ್ಕ ಕೊಟ್ಟವ್ರೆ, ಚೆನ್ನಾಗದೆ ಕಣಕ್ಕ. ಇವೆರಡು ನಮ್ಮ ಅಕ್ಕ ತಗೊಂಡಿರೋದು, ಚೆನ್ನಾಗೈತೆ ಅಲ್ವಾ? ಸೊ ಫೈನಲಿ ಇಷ್ಟು. ಇಲ್ಲಿ ಒಂದಿಷ್ಟು ಹೂವು ಹಣ್ಣು ತಗೊಂಡಿದ್ದೀವಿ ಪೂಜೆಗೆ ಬೇಕಾಗಿರುವಂಥದ್ದೇ. ಎಲ್ಲನೂ ಹೇಳ್ಬೇಕು, ನಾವು ಏನೇನು ತಗೊಬಂದು ಅಂತ ಒಂದು ತೋರಿಸ್ಬಿಟ್ಟು ಒಂದು ಸುಮ್ಮನೆ ಇರೋದಲ್ಲ. ಓಕೆ ಮ್ಯಾಮ್, ಇಷ್ಟು ಇವತ್ತಿನ ನಮ್ಮ ಒಂದು shoppingvlog ಆಗಿರುತ್ತೆ. ಸೀರೆ, ಡ್ರೆಸ್ಸು ಹೇಳೋದು ಮರ್ತ್ಕಂಡೆ ನಾನು. ಸಿಟಿಗೆ ನಾವೆಲ್ಲರೂ ಒಟ್ಟಿಗೆ ಹೋದಾಗ್ಲೋ ಇಲ್ಲ ನಾನು ಒಬ್ಬಳೇ ಹೋದಾಗ್ಲೋ ಸಿಟಿಗೆ ಹೋಗಿ ಶಾಪಿಂಗ್ಗೆ ಅಂತ ಹೋಗಿ ಫಸ್ಟ್ ಟೈಮ್ ನನಗೊಂದು ಡ್ರೆಸ್ಸು ಒಂದು ಟಾಪು ತಗೊಳ್ದೆ ಬಂದಿರೋದು. ನಮ್ಮ ಅಕ್ಕಂಗೆ ಹೇಳ್ದೆ, ಅದೊಂದು ಬ್ಲ್ಯಾಕ್ ಸೀರೆ ಅದೇ ತಕೊಡಕ ತಕೊಡಕ ಅಂತ, ತಗೊಡ್ಲಿಲ್ಲ ಕಣ್. ಬೇಜಾರಾಯ್ತು ನಾನು ತುಂಬ ಅಂದರೆ ತುಂಬಾ ಬೇಜಾರು.
ತಿರುಗಿಸು ಇಂಚು. ನಾನು ತಗೊಳ್ತೀನಿ ಅಂದೆ. ಅಲ್ಲಿಂದ ಬಂದ್ಮೇಲೆ ನೆನ್ಸು.
ಎಲ್ಲಿಂದ ಬಂದ್ಮೇಲೆ ಅನ್ಕೋಬೇಕು ಅವರು?
ಲಿಫ್ಟ್ ಹತ್ಬೇಕಾದ್ರೆ ಹಂಗೆ ಅಂದು, ಲಿಫ್ಟ್ ಹತ್ತುತ್ತಾ ಇರುವಾಗ ಹಾಗೇನಂದೆ, ಆಯಿತು, ಫಸ್ಟ್ ಫ್ಲೋರಿಂದ ಕೆಳಕ್ಕೆ ಬಂದಾಗ, ಗ್ರೌಂಡ್ ಫ್ಲೋರ್ಗೆ ಬಂದಾಗ ನೆನ್ಸು, ಗ್ರೌಂಡ್ ಫ್ಲೋರಲ್ಲಿ ಸೀರೆ ಇದ್ದಿದ್ದು, ನೆನ್ಸು ತಗೊಡ್ತೀನಿ ಅಂದೆ. ಅವಳು ನೆನ್ಸ್ಬೇಕು, ಬಸ್ಸಲ್ಲಿ ಕುತ್ಕೊಂಡು ನೆನ್ಸ್ಬೇಕು. ನಾನೇನು ಮಾಡೋಣ, ಇಲ್ಲಿಗೆ ಹೋಗಲ್ಲ.
ಕಳೆಕಾಯಿ ಕಳೆಕಾಯಿ ತಿನ್ನು ಆಯ್ತು. ಬಿಡಿ ಹೋಗಲಿ, ಏನೂ ಮಾಡೋಕ್ಕಾಗಲ್ಲ. ಫಸ್ಟ್ ಟೈಮ್ ಒಟ್ಟಲ್ಲಿ ನಾನು ಶಾಪಿಂಗ್ಗೆ ಅಂತ ಹೋಗಿ ನನಗೆ ಅಂತ ಒಂದು ಡ್ರೆಸ್ಸು ತಗೊಳ್ದೆ ಬಂದಿರೋದು ತುಂಬ ಬೇಜಾರೈತೈತೆ. ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ನೋಡೋಣ.
ಈಗ ಇದ್ಯಾಕ ಟ್ಯಾಗ್ಲೈನು?
ನೆಕ್ಸ್ಟ್ ಲೈನ್ ನೋಡೋಣ.
ನೆಕ್ಸ್ಟ್ ಟೈಮ್ ನೋಡೋಣ.
ನೆಕ್ಸ್ಟ್ ಟೈಮ್ ನೋಡೋಣ.
ಹ್ಞೂ, ಇಷ್ಟ ಆಗಿತ್ತು ಇವತ್ತಿನ ಒಂದು shoppingvlog. ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಜಾಸ್ತಿ ಟೈಮ್ ತೊಗೊಂಡಿಲ್ಲ ಅಂತ ಅನ್ಕೋತೀನಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಇದೇ ರೀತಿ ಎಲ್ಲ ವೀಡಿಯೋಗಳನ್ನೂ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೀನಿ. Take care, bye bye, I love you all. ಆ ಕಡೆ ಕುಡಿ ಬಾಯ್ ಮಾಡ್ಬಿಡ್ಲಿ. ನೀನು ಬಾಯಲ್ಲೇ ಹೇಳ್ಬಿಡು ಬಾಯ್ ಅಂತ, ಹೋಗ್ಲಿ ಕಾಣಿಸ್.